Life is L D G YouTube ಚಾನಲ್ನ ವೀಕ್ಷಕರೆಲ್ಲರಿಗೂ ಕೂಡ ನಮಸ್ಕಾರ. ರಾಮಾಯಣ ಎಪಿಸೋಡ್ ಆರು ಇದರ ಕನ್ನಡ ಕಥಾಭಾಗಕ್ಕೆ ನಿಮಗೆಲ್ಲರಿಗೂ ಕೂಡ ಸ್ವಾಗತ. Ramayana episode six episode six ಮತ್ತು ಎಪಿಸೋಡ್ ಸೆವೆನ್ ಇವೆರಡೂ ಕೂಡ ಬಹಳ ವಿಶೇಷವಾದಂತಹ ಸಂಚಿಕೆಗಳು. ಯಾಕೆಂದರೆ ರಾಮಾಯಣದಲ್ಲಿ ಸಂಪೂರ್ಣ ಕಥೆಯಲ್ಲಿ ಎಲ್ಲೂ ಕೂಡ ನಾವು ಪ್ರೇಮ, ಪ್ರೀತಿ, ಪ್ರೇಮದ ಬಗ್ಗೆ, ಪ್ರಣಯದ ಬಗ್ಗೆ ಅಥವಾ ಅದಕ್ಕೆ ಸಂಬಂಧಪಟ್ಟಂಥ ವಿಚಾರಗಳ ಬಗ್ಗೆ ಆಗಲಿ, ಅಥವಾ ಉತ್ಸವ, ಸಂತೋಷ, ಸಂಭ್ರಮ ಆದರೂ ಅದ್ರ ಬಗ್ಗೆ ಆದರೂ ಕೂಡ ಇಡೀ ರಾಮಾಯಣ ಕಥೆಯಲ್ಲಿ ನಾವು ಎಲ್ಲೂ ಕೂಡ ನೋಡೋದು ತುಂಬ ಕಡಿಮೆ, ಎಲ್ಲೂ ಇಲ್ಲ ಅಂತಲೇ ಹೇಳ್ಬೋದು. ಆದರೆ ಈ ಎರಡು ಎಪಿಸೋಡ್ನಲ್ಲಿ ಎಪಿಸೋಡ್ ಏಳು ಏಳರಲ್ಲಿ ಒಬ್ಬ ಹುಡುಗ ಹುಡುಗಿಯ ಪ್ರೀತಿ, ಪ್ರೇಮ, ಪ್ರಣಯ ಹಾಗೂ ಏಳರಲ್ಲಿ ಮದುವೆಯ ಸಂಭ್ರಮ, ಸಂಬಂಧಿಕರ ಸಂಭ್ರಮ, ಮದುವೆಯ ರೀತಿ ನೀತಿಗಳು ಈ ಎಲ್ಲವನ್ನು ಕೂಡ ನೋಡ್ಬೋದು. ಹಾಗಾಗಿ ಎಪಿಸೋಡ್ ಆರು ಮತ್ತು ಏಳು ಎರಡೂ ಕೂಡ ಮದುವೆ ಆಗಬೇಕಾಗಿರೋರು, ಹುಡುಗ ಆಗ್ಬೋದು, ಹುಡುಗಿ ಆಗ್ಬೋದು, ಮದುವೆ ಮಾಡಬೇಕಾಗಿರೋರು ಹುಡುಗರ ಅಪ್ಪ ಅಮ್ಮದು, ಹುಡುಗಿರ ಅಪ್ಪ ಅಮ್ಮ ಆಗ್ಬೋದು, ಮದುವೆ ಹೇಗೆ ಮಾಡಬೇಕು, ಹೇಗೆ ಸಂಬಂಧಗಳನ್ನು ನಿಭಾಯಿಸಬೇಕು, ಸಂಬಂಧಗಳನ್ನು ಹೇಗೆ ಮಾಡಬೇಕು, ಹುಡುಗನನ್ನು ಹೇಗೆ ಆಯ್ಕೆ ಮಾಡ್ಕೋಬೇಕು, ಹುಡುಗಿಯನ್ನು ಹೇಗೆ ಆಯ್ಕೆ ಮಾಡ್ಕೋಬೇಕು, ಸಂಬಂಧಗಳು ಯಾವ ರೀತಿಯಲ್ಲಿ ನಾವು ಗೌರವ ಕೊಡಬೇಕು ಒಬ್ರಿಗೊಬ್ರಿಗೆ, ಈ ಎಲ್ಲ ವಿಚಾರಗಳು ಕೂಡ ಎಪಿಸೋಡ್ ಆರು ಮತ್ತು ಏಳರಲ್ಲಿದೆ. ಇದು ಬಹಳ ಮುಖ್ಯವಾದಂಥದ್ದು. ಇತ್ತ ವಿಶ್ವಾಮಿತ್ರ ಮಹರ್ಷಿಗಳು ರಾಮ ಮತ್ತು ಲಕ್ಷ್ಮಣರನ್ನು ಕರೆದುಕೊಂಡು ಮಿಥಿಲೆಗೆ ಬಂದಿದ್ದಾರೆ. ಅವರನ್ನು ಕರೆದುಕೊಂಡು ಹೋಗಲು ಜನಕ ಮಹಾರಾಜ ಮತ್ತು ಗುರುಗಳಾದಂತಹ ಶತಾನಂದರು ಖುದ್ದಾಗಿ ಬಂದಿದ್ದಾರೆ. ಅವರನ್ನು ಕರೆದುಕೊಂಡು ಹೋಗಲು ಬಂದಾಗ ಜನಕ ಮಹಾರಾಜನ ದೃಷ್ಟಿ ರಾಮನ ಮೇಲೆ ಬೀಳುತ್ತದೆ. ಆತನನ್ನು ನೋಡಿದಂತಹ ಜನಕ ಮಹಾರಾಜರು ಮತ್ತೆ ಅವರ ಕಣ್ಣು ದೃಷ್ಟಿಯನ್ನು ಹೊರಳಿಸುವುದಿಲ್ಲ, ಮಂತ್ರಮುಗ್ಧರಾಗಿ ನಿಂತ್ಕೊಂಡ್ಬಿಡ್ತಾರೆ. ಇವರು ಯಾರು ಎಂದು ವಿಶ್ವಾಮಿತ್ರ ಮಹರ್ಷಿಗಳನ್ನು ಕೇಳಿದಾಗ ವಿಶ್ವಾಮಿತ್ರ ಮಹರ್ಷಿಗಳು ದಶರಥನ ಪುತ್ರರಾದಂಥ ರಾಮ ಲಕ್ಷ್ಮಣರು ಇವರು ಅಂತ ಪರಿಚಯ ಮಾಡಿಕೊಡ್ತಾರೆ. ಆಗ ಜನಕ ಮಹಾರಾಜರು ಹೇಳ್ತಾರೆ, ಇವರನ್ನು ಈತನನ್ನು ನೋಡಿದ ಮೇಲೆ ನನಗೆ ಭಗವಂತನನ್ನು ಭಕ್ತನು ನೋಡಿದಾಗ ಆಗುವ ಸಂತೋಷವಾಗುತ್ತಿದೆ, ಶ್ರೀಮನ್ ನಾರಾಯಣನನ್ನು ನೋಡಿದಷ್ಟು ಆನಂದವಾಗುತ್ತಿದೆ ಅಂತ ಹೇಳಿದಾಗ ಅದಕ್ಕೆ ವಿಶ್ವಾಮಿತ್ರ ಮಹರ್ಷಿಗಳು ಹೇಳ್ತಾರೆ, ನೀವು ಅಂದ್ಕೊಂಡಿರೋದು ಅದು ನಿಜಾನೇ ಅಂತ ಹೇಳ್ತಾರೆ. ಹಾಗಾಗಿ ಆವಾಗ ಜನಕ ಮಹಾರಾಜ ಇವರನ್ನು ಕರೆದುಕೊಂಡು ಬಂದು ನಮಗೆ ತುಂಬ ಸಂತೋಷ ಕೊಟ್ರ ಅಂತ ಹೇಳ್ತಾರೆ. ಅದಾದಮೇಲೆ ಶತಾನಂದ ಮಹರ್ಷಿಗಳು ವಿಶ್ವಾಮಿತ್ರ ಮಹರ್ಷಿಗಳನ್ನ ನೋಡಿ ದೈನ್ಯತೆಯಿಂದ ಕೈ ಮುಗಿದು ನೋಡ್ತಾ ಇರ್ತಾರೆ. ಆಗ ವಿಶ್ವಾಮಿತ್ರ ಮಹರ್ಷಿಗಳು ಹೇಳ್ತಾರೆ, ನೀನೇನು ಹೇಳಬೇಕಾಗಿದ್ದೀರಾ, ನೀವೇನು ಹೇಳಬೇಕಾಗಿದ್ದೀರಾ, ಏನು ಕೇಳಬೇಕು ಅಂದ್ಕೊಂಡಿದ್ದೀರಾ ಅಂತ ಅರ್ಥ ಆಯಿತು. ನಿಮ್ಮ ತಾಯಿಯಾದಂಥ ಅಹಲ್ಯೆಯ ಶಾಪ ವಿಮೋಚನೆ ಶ್ರೀರಾಮನ ಪಾದಸ್ಪರ್ಶದಿಂದ ಆಗಿದೆ ಅನ್ನೋ ಒಂದು ಸಂತೋಷ ವಿಚಾರವನ್ನು ಹೇಳ್ತಾರೆ. ಶತಾನಂದ ಗುರುಗಳು ಶ್ರೀರಾಮಚಂದ್ರನಿಗೆ ಕೃತಜ್ಞತೆಯಿಂದ ಕೈ ಮುಗಿತು ಕೈ ಮುಗಿದು ತಮ್ಮ ಒಂದು ಕೃತಜ್ಞತೆಯನ್ನು ಸಲ್ಲಿಸ್ತಾರೆ. ಆಗ ಶ್ರೀರಾಮಚಂದ್ರ ಹೇಳ್ತಾನೆ, ಇದೆಲ್ಲವೂ ಕೂಡ ಗುರುಗಳಾದ ವಿಶ್ವಾಮಿತ್ರರ ಆಶೀರ್ವಾದ ಅಂತ ಹೇಳ್ತಾರೆ. ಅದಾದ ನಂತರ ಅವರು ಉಳಿದುಕೊಳ್ಳಲು ಅರಮನೆಗೆ ಬರ್ತಾರೆ. ಆ ಒಂದು ಸಂದರ್ಭದಲ್ಲಿ, ಉಳಿದುಕೊಳ್ಳೋ ಸಂದರ್ಭದಲ್ಲಿ ಗುರುಗಳನ್ನು ಗುರುಗಳು ಮಲಗಿದ್ದಾರೆ ಗುರುಗಳು ಮಲಗಿದ್ದಾರೆ ಯಾರು? ವಿಶ್ವಾಮಿತ್ರ ಮಹರ್ಷಿಗಳು ಮಲಗಿದ್ದಾರೆ. ಅವರ ಪಾದಗಳನ್ನು ಒತ್ತುತ್ತಾ ಇದ್ದಾರೆ. ಯಾರು? ರಾಮ ಮತ್ತು ಲಕ್ಷ್ಮಣ ಗುರುಗಳ ಪಾದವನ್ನು ಒತ್ತುತ್ತಿದ್ದಾರೆ. ಇದು ಒಂದು ಸೆಂಟೆನ್ಸಲ್ಲಿ ಹೇಳ್ಬಿಡ್ಬೋದು ಇಷ್ಟೇ. ಈ ಸೆಂಟೆನ್ಸ್ಗೆ ಜೀವ ಕೊಡಬೇಕು, ಭಾವ ಕೊಡಬೇಕು ಅಂತ ಅಂದರೆ ಅದು ಅವರವರ ಕಲ್ಪನೆಗೆ ಬಿಟ್ಟಿದ್ದು. ಅದನ್ನು ನೀವು ನೋಡಬೇಕು, ಆ ದೃಶ್ಯ ಕಾವ್ಯದಲ್ಲಿ ನೋಡಬೇಕು. ಕಾಲು ಒತ್ತೋದು ಅಂತ ಅಂದರೆ ಅದು ಹೇ ಯಾವ ಥರ ಬೇಕಾದರೂ ಕಾಲು ಒತ್ತಬಹುದು. ಆದರೆ ಇವರು ಹೇಗೆ ಕಾಲನ್ನು ಒತ್ತುತ್ತಾ ಇದ್ರು, ಗುರುಗಳ ಕಾಲನ್ನು ರಾಮ ಲಕ್ಷ್ಮಣರು ಹೇಗೆ ಒತ್ತುತ್ತಿದ್ದರು ಅಂತ ನಾವುಗಳೇ ನೋಡಬೇಕು. ಅದನ್ನು ಎಷ್ಟು ಸಂತೋಷವಾಗಿ ಆನಂದವಾಗಿ ಆ ಒಂದು ಸೇವೆ ಅಂತ ಅಲ್ಲ, ಅದು ಅವರಿಗೆ ಒಂದು ಎಷ್ಟು ನೆಮ್ಮದಿ ಕೊಡ್ತಾ ಇತ್ತು, ಎಷ್ಟು ಖುಷಿ ಕೊಡ್ತಾ ಇತ್ತೋ ಅಷ್ಟು ಆನಂದವಾಗಿ ಕಾಲನ್ನು ಒತ್ತುತ್ತಾ ಇರ್ತಾರೆ ಅವರಿಬ್ಬರು ಕೂಡ. ಆಗ ವಿಶ್ವಾಮಿತ್ರ ಮಹರ್ಷಿಗಳು ಹೇಳ್ತಾರೆ, ಹೋಗಿ ಮಲಿಕಳಿ ಅಂತ ಹೇಳ್ತಾರೆ. ಆದರೂ ಕೂಡ ಅವರು ಅದ್ರ ಕಡೆ ಅವ್ರು ಅವ್ರು ಹೇಳೋದ್ರ ಕಡೆಗೆ ಕೇಳಿಸ್ತಾ ಇರಲ್ಲ, ಅಷ್ಟು ತನ್ಮಯವಾಗಿ ತಲ್ಲೀನರಾಗಿ ಅವರ ಪಾದ ಸೇವೆಯನ್ನು ಮಾಡ್ತಾ ಇರ್ತಾರೆ. ಅದಾದ ನಂತರ ಅವರು ಮಲಿಕಳಕ್ಕೆ ಹೋಗಿ ಅಂತ ಅಂದಾಗ ಇಬ್ಬರೂ ಕೂಡ ಎದ್ದು ಆ ಗುರುಗಳಿಗೆ ನಮಸ್ಕರಿಸಿ ಆನಂತರ ಹೊರಡ್ತಾರೆ. ಅದಾದ ಮೇಲೆ ಶ್ರೀರಾಮಚಂದ್ರ ಮಲಕ್ ಮಲಿಕೋಬೇಕು. ಮಲಗ್ತಾ ಇದ್ದಾಗ ಲಕ್ಷ್ಮಣ ಕಾಲು ಒತ್ತುತ್ತಾ ಇರ್ತಾನೆ ರಾಮನಿಗೆ. ಲಕ್ಷ್ಮಣ ಕಾಲನ್ನು ಒತ್ತುವಾಗ ರಾಮನನ್ನು ನೋಡ್ಕೊಂಡು ಕಾಲು ಒತ್ತ ಒತ್ತುತ್ತಾ ಇರ್ತಾನೆ, ರಾಮನ ಮುಖವನ್ನು ನೋಡಿಕೊಂಡು. ಅದರಲ್ಲಿ ಅದು ಎಷ್ಟು ಆನಂದ ಅನುಭವಿಸ್ತಾ ಇರ್ತಾನೆ ಅಂದರೆ, ಆ ಸಂತೋಷ ಅನುಭವಿಸ್ತಾ ಇರ್ತಾನೆ ಅಂತ ಅಂದರೆ ಅದನ್ನು ವರ್ಣನೆ ಮಾಡೋಕ್ಕಾಗೋದಿಲ್ಲ, ಅದನ್ನು ನೋಡಲೇಬೇಕಷ್ಟೇ, ನೋಡಲೇಬೇಕು. ನೋಡಿದಾಗ ಮಾತ್ರ ಅದು ಅರ್ಥ ಆಗುವಂಥದ್ದು. ಈ ಒಂದು ಕಥೆಯನ್ನು ಅಂದರೆ ಶಿಷ್ಯಂದಿರು ಗುರುಗಳ ಪಾದವನ್ನು ಹೇಗೆ ಒತ್ತಬೇಕು, ಹೇಗೆ ಸೇವೆ ಮಾಡಬೇಕು ಅಂತಲೇ ಆಗಲಿ, ಅಥವಾ ತಮ್ಮಂದಿರಾದವರು ಅಣ್ಣಂದಿರನ್ನು ಹೇಗೆ ಸೇವೆ ಮಾಡಬೇಕು, ಅಣ್ಣಂದಿರ ಪಾದ ಸೇವೆ ಹೇಗೆ ಮಾಡಬೇಕು ಅನ್ನೋದು ಅದು ಎಷ್ಟು ಚೆನ್ನಾಗಿ ಚಿತ್ರಿಸಿದ್ದಾರೆ, ವರ್ಣಿಸಿದ್ದಾರೆ ಅಂದರೆ ರಮಾನಂದ ಸಾಗರ್ ಅವರು ನಿಜವಾಗಿಯೂ ಕೂಡ ವಾಲ್ಮೀಕಿ ರಾಮಾಯಣ ನಾವು ಓದಿದ್ರೆ ಎಲ್ರಿಗೂ ಅರ್ಥ ಆಯ್ತದೋ ಇಲ್ವೋ ಗೊತ್ತಿಲ್ಲ, ತುಳಸಿದಾಸರ ರಾಮಾಯಣ ನಮ್ಗೆ ಎಷ್ಟು ಜನಕ್ಕೆ ಅರ್ಥ ಆಯ್ತದೋ ಅದು ಗೊತ್ತಿಲ್ಲ, ಅದಾದ ನಂತರ ಇನ್ನು ಅನೇಕ ಜನ ರಾಮಾಯಣ ಬರೆದಿದ್ದಾರೆ, ಎಷ್ಟು ಅರ್ಥ ಆಯ್ತದೋ ಅದು ಗೊತ್ತಿಲ್ಲ. ಆದರೆ ರಮಾನಂದ ಸಾಗರ್ ಅವರ ಈ ರಾಮಾಯಣ ಎಂಥ ಸಾಮಾನ್ಯ ಮನುಷ್ಯನಿಗೂ ಕೂಡ ಅರ್ಥ ಆಗೋ ರೀತಿಯಲ್ಲಿ ಚಿತ್ರಿಸಿದ್ದಾರೆ. ನಿಜವಾಗಿಯೂ ಕೂಡ ಭಗವಂತನ ಒಂದು ಸೇವೆಯನ್ನು ಮಾಡಲಿಕ್ಕೆ ಹುಟ್ಟು ಬಂದಿದ್ರೇನೋ ಆ ರಮಾನಂದ ಸಾಗರ್ ಅಂತ ಅನ್ನಿಸ್ತದೆ. ಅಂಥ ಪುಣ್ಯಾತ್ಮರಿಗೆ, ಅವಂಥ ಅಂಥ ರಾಮ ಭಕ್ತರಿಗೆ ನಮ್ಮೆಲ್ಲರ ಅನಂತ ಅನಂತ ಪ್ರಣಾಮಗಳು. ಈ ಒಂದು ಸಂದರ್ಭದಲ್ಲಿ ಗುರು ಶಿಷ್ಯರ ಬಾಂಧವ್ಯ ಮತ್ತು ಅಣ್ಣ ತಮ್ಮಂದಿರ ಒಂದು ಬಾಂಧವ್ಯ ಗೌರವದ ಬಗ್ಗೆ ತುಂಬ ಚೆನ್ನಾಗಿ ವರ್ಣನೆ ಮಾಡಿದ್ದಾರೆ.
ಇಡೀ ದೇಶಕ್ಕೆ ಈ ಕಥೆಯನ್ನು ಸ ಒಂದು ತಲುಪಿಸಬೇಕಾದ ಕಾರಣಕ್ಕೋಸ್ಕರ ರಮಾನಂದ ಸಾಗರ್ ಅವರು ಹಿಂದಿಯಲ್ಲಿ ಈ ಒಂದು ಸೀರಿಯಲ್ನ ಮಾಡಿದ್ರು. ಇಡೀ ದೇಶ ಏನು, ಇಡೀ ಜಗತ್ತಿಗೆ ಇದು ತಲುಪಿದೆ. ಆದರೆ ಏನು ಅಂತಂದರೆ, ನಮ್ಮ ಕನ್ನಡ ಭಾಷೆಯಲ್ಲಿ ಕನ್ನಡ ಮಾತ್ರ ಬಲ್ಲವರು ಈ ಕಥೆನ ಅರ್ಥ ಮಾಡ್ಕೊಳ್ಳೋಕ್ಕೆ ತುಂಬ ಕಷ್ಟನೇ ಆಗ್ತಾಯಿತ್ತು. ನಾನು ಈ ಕತೆ ಕೇಳಿದಾಗ, ಅಂದರೆ ಮೊದಲನೇ ಬಾರಿ ಈ ಸೀರಿಯಲ್ ನೋಡಿದಾಗ, ನಾನು ಹದಿನಾರು ಹದಿನೇಳು ವರ್ಷ ಇದ್ದಾಗ, ನಾವೇನಂದರೆ ಎಸ್ ಎಲ್ ಸಿನಲ್ಲಿ ಸ್ವಲ್ಪ ಹಿಂದಿ ಕಲ್ತಿದ್ರಿಂದ ಚೂರು ಚೂರು ಅರ್ಥ ಆಯ್ತಿತ್ತು. ಮತ್ತು ನಮಗೆ ಪುರಾಣದ ಬಗ್ಗೆ ಆಸಕ್ತಿ ಅತಿಯಾಗಿದ್ದಿದ್ದರಿಂದ ಕಷ್ಟಪಟ್ಟು ಅರ್ಥ ಮಾಡ್ಕೊಂತಿದ್ದೆ, ಅರ್ಥ ಆಗ್ತಿತ್ತು. ಇದು ನಮ್ಮ ಕನ್ನಡದ ಭಾಷೆಯಲ್ಲಿ ಇಲ್ವಲ್ಲ ಅಂತ ಆ ಒಂದು ಕೊರಗು ನನಗೆ ಮೂವತ್ತು ಮೂವತ್ತೈದು ವರ್ಷದಿಂದನೂ ಕೂಡ ಇತ್ತು. ಮತ್ತು ಈಗ ಏನಂದರೆ ನಾವು ವಯಸ್ಸಿನಲ್ಲಿ ಕೂಡ ಬೆಳೆದಿದ್ದರಿಂದ ಮತ್ತಷ್ಟು ಸ್ವಲ್ಪ ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನ ಪಟ್ಟು ಅರ್ಥ ಮಾಡ್ಕೊಂಡು ಅದನ್ನು ನಮ್ಮ ಕನ್ನಡಿಗರಿಗೆ ಯಾರಿಗಿದು ತಲುಪಿಲ್ವೋ, ನನ್ನಿಂದ ಎಷ್ಟು ಸಾಧ್ಯ ಆಗುತ್ತೋ, ನಾನು ಎಷ್ಟು ಸಾಧ್ಯ ಮಾ ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ ಆಗುತ್ತೋ ಅಷ್ಟು ಅರ್ಥ ಮಾಡ್ಕೊಂಡು ನಾನು ಎಷ್ಟು ಕೊಡೋಕ್ಕೆ ಸಾಧ್ಯ ಆಗುತ್ತೋ ಅಷ್ಟನ್ನು ಕೊಡೋದಕ್ಕೂ ಒಂದು ಪ್ರಯತ್ನ ಇದು ನಾನು ಮಾಡ್ತಾ ಇರುವಂಥದ್ದು. ಅದು ರಾ ವಾಲ್ಮೀಕಿ ರಾಮಾಯಣ ಅನ್ನೋದು ಸಮುದ್ರ, ಅದರಲ್ಲಿ ಯಾವುದೋ ಒಂದು ಒಂದು ಪಾತ್ರೆಯಲ್ಲಿ ತಂದುಕೊಟ್ಟಿದ್ದು ರಮಾನಂದ ಸಾಗರ್ ಅವರು. ಅವರು ಅವರು ಅದೇ ಹೇಳ್ತಾರೆ, ನಾನು ಒಂದು ಸಮುದ್ರದಲ್ಲಿ ಒಂದು ಹನಿಯಷ್ಟು ನಾನು ಅಷ್ಟೇ ಕೊಟ್ಟಿರೋದು ಅಂತ ಅಂದ್ಬಿಟ್ಟು. ಆ ಒಂದು ಒಂದು ಆ ಒಂದು ಪಾತ್ರೆಯಲ್ಲಿ ಇರೋದನ್ನು ನಾನು ನನ್ನ ಕೈಲಾದಷ್ಟು ಅರ್ಥ ಮಾಡ್ಕೊಂಡು ನಾನು ನಿಮಗೆ ಕೊಡ್ತಾ ಇರೋದು ಇನ್ನೆಷ್ಟು ಇರ್ಬೋದು. ಅಂದರೆ ಇದರಲ್ಲೇ ಇಷ್ಟು ಸೊಗಸಾಗಿದೆ, ಸಂತೋಷ ಚೆನ್ನಾಗಿದೆ ಅಂತ ಅಂದಮೇಲೆ ಇನ್ನು ಮೂಲವಾಗಿ ಇನ್ನು ಆಳವಾಗಿ ಅದನ್ನು ಅರ್ಥ ಮಾಡ್ಕೊಂಡ್ರೆ ಇನ್ನು ಎಷ್ಟು ಚೆನ್ನಾಗಿರ್ತದೋ. ಯಾಕೆಂದರೆ ಭಗವಂತನ ಒಂದು ನಾಮಸ್ಮರಣೆ ಇರ್ಬೋದು, ಭಗವಂತನ ಕಥೆ ಇರ್ಬೋದು, ಅದು ಆಧ್ಯಾತ್ಮಿಕ ದಾರಿನಲ್ಲಿ ಇರುವಂಥವ್ರಿಗೆ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ. ಇದೇನು ಅಂದರೆ ಅದು ಇದು ನೀಡೋ ನೀಡೋ ಆನಂದನೇ ಬೇರೆ ರೀತಿ ಇರ್ತದೆ. ನಾವು ಒಂದು ವಸ್ತುಗಳಿಂದ ಒಂದು ಮನೆ ಕಟ್ಸಿದಾಗ, ಕಾರ್ ತಗೊಂಡಾಗ, ಒಡವೆ ತಗೊಂಡಾಗ, ಟೂರ್ ಹೋದಾಗ ಅದು ಅದು ಆನಂದ ಅಲ್ಲ, ಅದು ಸಂತೋಷ. ಅಂದರೆ ಅದು ಕ್ಷಣಿಕವಾದದ್ದು. ಕಾರ್ ತಗೋತೀವಿ, ಸ್ವಲ್ಪ ದಿವಸದವರೆಗೂ ಸಂತೋಷ ಆಗುತ್ತೆ, ಸದಾ ಸಂತೋಷ ಇರಲ್ಲ. ಮನೆ ಕಟ್ಟಿಸ್ತೀವಿ, ಸ್ವಲ್ಪ ದಿವಸದವರೆಗೂ ಸಂತೋಷ ಇರ್ತದೆ, ಸದಾ ಇರುವಂಥದ್ದಲ್ಲ ಅದು. ಆದರೆ ಈ ಭಗವಂತನ ಒಂದು ನಾವು ಕತೆ ಕೇಳ್ತೀವೋ, ಕೀರ್ತನೆ ಕೇಳ್ತೀವೋ, ಕೀರ್ತನೆ ಮಾಡ್ತೀವೋ, ಹಾಡು ಹೇಳ್ತೀವೋ, ಧ್ಯಾನ ಮಾಡ್ತೀವೋ, ಇವೆಲ್ಲ ಅಮಿತವಾದಂಥ ಆನಂದ ಇದು. ಅಂದರೆ ಇದೇನು ಅಂತಂದರೆ ಇದು ಸೈಡ್ ಎಫೆಕ್ಟೇ ಇಲ್ದಲೇ ಇರುವಂಥದ್ದು, ನಮಗೆ ಸಂತೋಷ ಕೊಡುವಂಥ, ಆನಂದ ಕೊಡುವಂಥದ್ದು. ಸೈಡ್ ಎಫೆಕ್ಟೇ ಇಲ್ಲ, ಖರ್ಚು ಇಲ್ಲ, ಖರ್ಚು ಇಲ್ಲ, ಸೈಡ್ ಎಫೆಕ್ಟು ಇಲ್ಲ ಅಂಥ ಒಂದು ಆನಂದ ಈ ಒಂದು ನಮ್ಮ ಪುರಾಣ ಪುಣ್ಯಕಥೆಗಳಲ್ಲಿ ಇದೆ. ಅದೊಂದು ನಮ್ಮ ಹಿಂದೂ ಸಂಪ್ರದ ಸಂಪ್ರದಾಯದ ನಮ್ಮ ಮಹಾನ್ ಭಾಗ್ಯ ಅದು. ಅದರಲ್ಲಿ ನಾವು ಹಿಂದೂಗಳಾಗಿ ಹುಟ್ಟಿರೋದಕ್ಕೆ, ಈ ಭರತ ಭೂಮಿಯಲ್ಲಿ ಹುಟ್ಟಿರೋದಕ್ಕೆ, ಅದು ಈ ಒಂದು ನಮ್ಮ ಒಂದು ಯುಗದಲ್ಲಿ ಶ್ರೀರಾಮ ಮಂದಿರ ಪ್ರತಿಷ್ಠಾಪನೆ ಆಗಿರೋದು ಕೂಡ, ನಾವು ನೀವು ಎಲ್ಲರೂ ಕೂಡ ಈ ಒಂದು ಯುಗದಲ್ಲಿ ಹುಟ್ಟಬೇಕು ಅಂತ ಅಂದರೆ ನಾವು ಎಷ್ಟೋ ಜನ್ಮದಲ್ಲಿ ಮಾಡಿದ ಪುಣ್ಯದ ಫಲದಿಂದ ನಾವು ಈ ಯುಗದಲ್ಲಿ ಇದ್ದೀವಿ ಇದ್ದೀವಿ ನಮ್ಮ ಕಾಲದಲ್ಲಿ ರಾಮ ಮಂದಿರ ಆಗಿದೆ ಅಂದರೆ ನಾವು ಎಂಥ ಭಾಗ್ಯವಂತರು ಅಲ್ವೇ? ಸೊ ಹೀಗೆ ರಮಾನಂದ ಸಾಗರ್ ಅಷ್ಟು ಚೆನ್ನಾಗಿ ಕಥೆಯನ್ನು ಕಟ್ಕೊಟ್ಟಿದ್ದನ್ನು ನನ್ನ ಕೈಲಾದಷ್ಟು, ಅಂದರೆ ನನ್ನ ತಿಳುವಳಿಕೆಗೆ ಬಂದಷ್ಟು ಕೇಳಿ ಅರ್ಥ ಮಾಡಿಕೊಂಡು ನಿಮಗೆ ನಾನು ಕೊಡ್ತಾ ಇದ್ದೀನಿ. ಇದರಲ್ಲಿ ಇದು ಅವರ ಕೊಟ್ಟಿರೋದ್ರ ಮುಂದೆ ನಮ್ಮದು ತೃಣ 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 ಸಮಾನವಾದದ್ದು ಇದು. ಇದು ಎಷ್ಟು ಜನಕ್ಕೆ, ಹತ್ತು ಜನ ಆದರೂ ಕೇಳ್ತಾ ಇದ್ದೀರಾ ಅಂತ ನನಗೆ ಗೊತ್ತು. ಹತ್ತು ಜನಕ್ಕಾದರೂ ಉಪಯೋಗ ಆದರೆ ನಾನು ಹೇಳ್ತಾ ಇರೋವಂಥ ಕತೆ ನಿಜವಾಗಿ ಕೂಡ ನನಗೂ ಸಂತೋಷ ಆಗುತ್ತೆ. ಈ ರೀತಿಯಾಗಿ ರಾಮ ಲಕ್ಷ್ಮಣರು ಆ ಒಂದು ಮಿಥಿಲೆಯಲ್ಲಿ ಇದ್ದಾರೆ.
ಇತ್ತ ಸೀತೆಯನ್ನು ಗೌರಿ ಪೂಜೆ ಮಾಡ್ಕೊಂಬರೋದಕ್ಕೆ ಅವ್ರ ತಾಯಿಯಾದಂಥ ಸುನಯನ ಅವರು ಸೀತೆ ಮತ್ತು ಅವರ ತಂಗಿಯರು ಮತ್ತು ಸಖಿಯರನ್ನ ಜೊತೆಯಲ್ಲಿ ಪುಷ್ಪವನಕ್ಕೆ ಕಳಿಸ್ಕೊಡ್ತಾರೆ. ಪುಷ್ಪವನದಲ್ಲಿ ಗೌರಿ ಪೂಜೆ. ಗೌರಿ ಅಂದರೆ ಇಲ್ಲಿ ಗೌರಿ ಕುಮಾರಿಯ ಆ ಒಂದು ರೀತಿಯಲ್ಲಿರ್ತಕ್ಕಂತಹ ಮೂರ್ತಿ, ಗೌರಿ ಕೌಮಾರ್ಯದಲ್ಲಿ ಕುಮಾರಿಯಾಗಿರತಕ್ಕಂತಹ ಮೂರ್ತಿ ಅಲ್ಲಿರುವಂಥದ್ದು. ಆ ಈಕೆಯು ಅಂದರೆ ಪೂಜೆ ಮಾಡುವಂಥವ್ರು ಕೂಡ ಕುಮಾರಿಯರಾಗಿರೋ ಕಾರಣಕ್ಕೋಸ್ಕರ ಇವರ ಒಂದು ಬೇಡಿಕೆಯನ್ನು ಆ ತಾಯಿ ಸ್ವೀಕರಿಸಿ ಅನುಗ್ರಹಿಸ್ತಾಳೆ ಎನ್ನುವುದು ಅವರ ಒಂದು ನಂಬಿಕೆ. ಹಾಗಾಗಿ ಇಲ್ಲಿಗೆ ಬೇರೆಯವರು ಯಾರು ಬರ್ತಾ ಇರಲಿಲ್ಲ, ಅಂದರೆ ಮದುವೆ ಆದಂಥವ್ರು ಯಾರು ಬರ್ತಾ ಇರಲಿಲ್ಲ, ಮದುವೆ ಆಗಬೇಕಾದವ್ರು ಮಾತ್ರ ಇಲ್ಲಿಗೆ ಬರ್ತಾ ಇದ್ದದ್ದು. ಹಾಗಾಗಿ ಅವರೆಲ್ಲರೂ ಕೂಡ ಇಲ್ಲಿ ಪೂಜೆ ಮಾಡಲಿಕ್ಕೆ ಬಂದಿದ್ದಾರೆ. ಈ ಕಡೆ ಬಂದು ರಾಮ ಲಕ್ಷ್ಮಣರು ಬೆಳಗಿನ ಜಾವ ಹೂವನ್ನು ಬಿಡಿಸ್ಕೊಂಬರ್ಲಿಕ್ಕೋಸ್ಕರ ವಿಶ್ವಾಮಿತ್ರ ಮಹರ್ಷಿಗಳ ಏನು ಒಂದು ಆಶೀರ್ವಾದ ಕೇಳ್ತಾ ಇದ್ದಾರೆ, ಒಪ್ಪಿಗೆ ಕೇಳ್ತಾ ಇರ್ತಾರೆ, ನಾವು ಪೂಜೆಗೆ ಹೋಗಿ ಹೂವನ್ನು ಬಿಡಿಸ್ಕೊಂಬರೋಣ ಅಂತ. ಆವಾಗ ಅವರು ವಿಶ್ವಾಮಿತ್ರ ಮಹರ್ಷಿಗಳು ಹೇಳ್ತಾರೆ, ಇಲ್ಲೇ ಪಕ್ಕದಲ್ಲಿ ಪುಷ್ಪವನ ಇದೆ, ಅಲ್ಲಿ ಹೋಗಿ ಹೂ ಬಿಡಿಸ್ಕೊಂಡು ಬನ್ನಿ ಅಂತ. ಅಂದರೆ ಈ ಪುಷ್ಪವನದಲ್ಲಿಯೇ ಗೌರಿ ಮಂಟಪ ಇದೆ, ಇಲ್ಲಿ ಪೂಜೆ ಮಾಡೋಕ್ಕೆ ಸೀತೆ ಮತ್ತು ಇತರರು ಬಂದಿದ್ದಾರೆ. ಇದೇ ಪುಷ್ಪವನಕ್ಕೆ ಹೂ ತರೋದಕ್ಕೋಸ್ಕರ ರಾಮ ಮತ್ತು ಲಕ್ಷ್ಮಣ ಅವರು ಬಂದಿದ್ದಾರೆ. ಅಂದರೆ ಪುಷ್ಪವನದಲ್ಲಿಯೇ ಇವರು ಇಬ್ಬರು ಕೂಡ ಇದ್ದಾರೆ, ಒಂದು ಕಡೆ ರಾಮ ಇದ್ದಾನೆ, ಒಂದು ಕಡೆ ಸೀತೆ ಇದ್ದಾರೆ. ಈ ರಾಮನನ್ನು ನೋಡಿದಂತಹ ಸಖಿ ಒಬ್ಬರು, ಅಂದರೆ ಸೀತೆಯ ಸಖಿ, ಆತನ ಗುಣಗಳನ್ನು ಸಂಪೂರ್ಣವಾಗಿ ವರ್ಣನೆ ಮಾಡ್ತಾಳೆ. ಆಗಲೇ ಆಕೆ ಸೀತೆಗೆ ಶ್ರೀರಾಮನ ಮೇಲೆ ಒಂದು ಪ್ರೇಮಾಂಕುರ ಆಗೋ ರೀತಿಯಲ್ಲಿ ವರ್ಣನೆ ಮಾಡ್ತಾರೆ. ಯಾಕೆಂದರೆ ಇಡೀ ಮಿಥಿಲೆಯೇ ಶ್ರೀರಾಮಚಂದ್ರನ ನೋಡಿ ಅವ್ರು ಮೋಹಿತ ಆಗೋಗ್ಬಿಟ್ಟಿರ್ತಾರೆ. ಸೊ ಹಾಗಾಗಿ ಈ ಸಖಿಯರೆಲ್ಲ ಸೇರಿ ಏನು ಮಾಡ್ತಾರೆ, ಆ ಸೀತೆನ ಕರ್ಕೊಂಡು ಬರ್ತಾರೆ. ಪುಷ್ಪವನದಲ್ಲಿ ಶ್ರೀರಾಮ ಹೂ ಬಿಡಿಸ್ತಾ ಇರೋದನ್ನು ನೋಡ್ಲಿಕ್ಕೋಸ್ಕರ ಕರ್ಕೊಂಡು ಬರ್ತಾರೆ. ಕರ್ಕೊಂಬಂದು ಬಿಟ್ಬಿಟ್ಟು ಹೋಗ್ತಾರೆ. ಅಂದರೆ ಸೀತೆ ಒಂದು ಕಡೆ ಇದ್ದಾರೆ, ಇತ್ತ ಶ್ರೀರಾಮಚಂದ್ರ ಹೂ ಬಿಡಿಸ್ತಾ ಇದ್ದಾರೆ. ಅಂದರೆ ಮೊದಲನೇ ಬಾರಿಗೆ ಶ್ರೀರಾಮಚಂದ್ರ ಆತನ ಕಣ್ಣುಗಳು ಸೀತೆಯನ್ನು ನೋಡ್ತವೆ. ಆಗ ಆತನನ್ನೇ ಸೀತೆಯು ನೋಡ್ತಾ ನಿಂತಿರ್ತಾಳೆ. ಕ್ಷಣಕಾಲ ಅವರಿಬ್ಬರು ಕೂಡ ಒಬ್ಬರನ್ನ ಒಬ್ಬರು ನೋಡ್ತಾ ಇರ್ತಾರೆ. ಅವರಿಬ್ಬರು ಕೂಡ ಕಣ್ಣುಗಳಲ್ಲೇ ಮಾತಾಡ್ತಾ ಇದ್ದಾರೆ. ಅದು ಏನು ಮಾತಾಡಿದ್ರು ಅಂತ ಯಾರು ವೀಕ್ಷಕರು ನೋಡ್ತಾ ಇರ್ತಾರೋ ಅದು ಅವರ ಭಾವನೆಗಳಿಗೆ ಬಿಟ್ಟಿದ್ದು. ಏಕೆಂದರೆ ಒಬ್ಬೊಬ್ಬರು ಕೂಡ ಒಂದೊಂದು ರೀತಿ ಕಲ್ಪನೆ ಮಾಡ್ಕೋಬೋದು, ಅವರವರ ಒಂದು ಭಾವನೆಗಳಿಗೆ ತಕ್ಕಂತೆ ಕಲ್ಪನೆ ಆಗುತ್ತೆ. ಇದನ್ನು ನೀವು ದೃಶ್ಯಕಾವ್ಯದಲ್ಲೇ ನೋಡಿ ಆ ಆನಂದವನ್ನು ಅನುಭವಿಸಬೇಕು. ಅದಾದ ನಂತರ ಆ ಸೀತೆಯನ್ನು ಮತ್ತೆ ಸಖಿಯರು ಕರ್ಕೊಂಡು ಹೋಗ್ತಾರೆ. ಆಗ ಸೀತೆಯು ಆ ಗೌರಿ ಪೂಜೆಗೆ ಗೌರಿ ಮೂರ್ತಿ ಹತ್ರ ಬಂದು ಆಕೆಯ ಪಾದದಲ್ಲಿ ತನ್ನ ಒಂದು ತಲೆಯನ್ನಿಟ್ಟು ಬೇಡ್ಕೊಂತಾಳೆ, ತನ್ನ ಆಸೆಯನ್ನು ಈಡೇರಿಸಬೇಕು ಅನ್ನೋ ಒಂದು ರೀತಿಯಲ್ಲಿ. ಆಗ ಮಹಾತಾಯಿ ಗೌರಿಯ ಕೊರಳಲ್ಲಿದ್ದಂತಹ ಹಾರ ಆ ಸೀತಾಮಾತೆಯವರ ಕೊರಳಿಗೆ ಬೀಳುತ್ತೆ. ಅದರ ಅರ್ಥ ಸೀತಾಮಾತೆಯವರು ಸೀತಾಮಾತೆಗೆ ಗೌರಿ ದೇವಿಯು ಅನುಗ್ರಹ ಮಾಡಿದ್ದಾರೆ ಎಂಬಂತಾಗಿರ್ತದೆ. ಇದರಿಂದ ಸಂತೋಷ ಹೊಂದುತ್ತಾಳೆ ಸೀತೆಯು. ಈ ಕಡೆ ಶ್ರೀರಾಮಚಂದ್ರರು ಆ ಒಂದು ಮನೆ ಒಂದು ಕುಟೀರಕ್ಕೆ ಬರ್ತಾರೆ. ಬಂದಾಗ ಆತನಿಗೆ ನಿದ್ದೆ ಬರ್ತಾ ಇರೋದಿಲ್ಲ. ಆತನ ಕಣ್ಣು ತುಂಬ ಮನಸ್ಸು ತುಂಬ ಸೀತೆಯೇ ತುಂಬಿಕೊಂಡಿದ್ದಾಳೆ. ಇದನ್ನು ಗಮನಿಸಿದಂತಹ ಲಕ್ಷ್ಮಣ ಕೇಳ್ತಾನೆ, ಈ ದಿವಸ ನೀವು ಒಂದು ಬೇರೆ ಒಂದು ಯಾವುದೋ ಒಂದು ಲೋಕದಲ್ಲಿ ಇದ್ದೀರಲ್ಲ ಅಂತ ಅಂದಾಗ, ಆವಾಗ ರಾಮ ಹೇಳ್ತಾನೆ, ನಮ್ಗೆ ಯಾವತ್ತಿಗೂ ಕೂಡ ಪರಸ್ತ್ರೀ ನಮ್ಮ ಮನಸ್ಸಿನಲ್ಲಿ ಬರಬಾರದು, ಯಾವತ್ತೂ ಕೂಡ ಬಂದಿಲ್ಲ, ಇವತ್ತು ಯಾಕೆ ಆ ರೀತಿ ಬರ್ತಾ ಇದೆ ಅಂತ ಕೇಳಿದಾಗ ಆವಾಗ ಲಕ್ಷ್ಮಣ ಹೇಳ್ತಾನೆ, ಪರಸ್ತ್ರೀ ಅಂತ ಯಾಕೆ ಅನ್ಕೊಂತೀರಾ ಇವಾಗ? ಈಗ ಇನ್ನೂ ಆಕೆಗೆ ಸ್ವಯಂವರ ಆಗಿಲ್ಲ, ಅವರು ನಿಮಗೆ ಅರ್ಪಣೆ ಆಗ್ಬೋದು ಅನ್ನೋ ಒಂದು ರೀತಿಯಲ್ಲಿ ಲಕ್ಷ್ಮಣ ರಾಮನಿಗೆ ಹೇಳ್ತಾನೆ. ಅಂದರೆ ಯೋಚನೆ ಮಾಡ್ರಿ, ಇಲ್ಲಿ ಇಂಪಾರ್ಟೆಂಟ್ ವಿಷಯ ಅಂದರೆ ರಾಮ ಅಪ್ಪಿತಪ್ಪಿಯೂ ಕೂಡ ಎಂದೂ ಕೂಡ ಪರಸ್ತ್ರೀಯನ್ನು ಅವನು ನೆನಪಿಸ್ಕೊಂಡವನೇ ಅಲ್ಲ ಅಂತ ಅಂದರೆ ಅವರು ಎಷ್ಟು ಭಾವನೆ ನಿ ನಿರ್ಮಲವಾಗಿತ್ತು ಅಂತ ಯೋಚನೆ ಮಾಡ್ಕೊಳ್ಳಿ. ಅಂಥದ್ರಲ್ಲಿ ಈಕೆ ಯಾಕೆ ನನ್ನ ಮನಸ್ಸಿಗೆ ಬಂದ್ಬಿಟ್ಲು ಅನ್ನೋ ಒಂದು ರೀತಿಯಲ್ಲಿ ಆತ ಯೋಚನೆ ಮಾಡ್ತಾ ಇದ್ದಾನೆ. ಯಾರು ನನ್ನ ಪರಸ್ತ್ರೀಯನ್ನು ನಾನು ನೆನಪಿಸ್ಕೊಳ್ಳೋದಿಲ್ಲ, ಆದರೂ ಈಕೆ ಯಾಕೆ ಬಂದ್ಲು ಅನ್ನೋ ರೀತಿಯಲ್ಲಿ ಯೋಚನೆ ಮಾಡ್ತಾ ಇರೋದು. ಅವಾಗ ಲಕ್ಷ್ಮಣ ಹೇಳೋದು, ಪರಸ್ತ್ರೀ ಅಂತ ಯಾಕೆ ಅನ್ಕೊಂತೀರಾ, ಅವರು ನಿಮ್ಮವರೇ ಆಗ್ಬೋದು ಅನ್ನೋ ಒಂದು ರೀತಿಯಲ್ಲಿ ಅವ್ರು ಹೇಳ್ತಾರೆ. ಅಂದರೆ ಇಲ್ಲಿ ನಿಜವಾಗಿ ಗಮನಿಸಬೇಕಾದಂಥದ್ದು ಆ ಒಂದು ಶ್ರೀರಾಮಚಂದ್ರನ ಔದಾರ್ಯಗಳು, ಅವರ ಒಂದು ಆದರ್ಶಗಳು ಎಷ್ಟು ಚೆನ್ನಾಗಿದ್ದಾವೆ ಅನ್ನೋದನ್ನು ನಾವು ಗಮನಿಸ್ಬೋದು. ಇಲ್ಲಿ ವಿಶೇಷವಾಗಿ ಒಂದು ಪ್ರೇಮ ಪ್ರಣಯಕ್ಕೆ ಸಂಬಂಧಪಟ್ಟಂತಹ ಈ ಒಂದು ಎಪಿಸೋಡ್ ಆರು ತುಂಬ ಚೆನ್ನಾಗಿ ಚೆನ್ನಾಗಿದೆ, ಮನೋಜ್ಞವಾಗಿದೆ, ತುಂಬ ಚೆನ್ನಾಗಿ ಚಿತ್ರಿಸಿದ್ದಾರೆ ರಮಾನಂದ ಸಾಗರ್ ಅವರು. ಎಲ್ಲರೂ ಕೂಡ ಇದನ್ನು ನೋಡಿ ಆನಂದಿಸಬಹುದು ಅಂತ ಹೇಳ್ತಾ ಈ ದಿನದ ಕಥಾಭಾಗಕ್ಕೆ ಮುಕ್ತಾಯ ಹೇಳ್ತೇನೆ. ಜೈ ಶ್ರೀರಾಮ್.